ಹೌದು, ನನ್ನ ಗಂಡನನ್ನ ಕೊಲೆ ಮಾಡಿದ್ದು ನಾನೇ ಅಂತ ಒಪ್ಕೊಂಡಿದ್ದಾರೆ. ಪೊಲೀಸರ ಮುಂದೆ ತಪ್ಪೊಪ್ಪಿಕೊಂಡಿದ್ದಾರೆ ಪತ್ನಿ ಪಲ್ಲವಿ. ವಿಚಾರಣೆ ವೇಳೆ OmPrakash ಪತ್ನಿ ಪಲ್ಲವಿ ತಪ್ಪೊಪ್ಪಿಗೆ. ಪಲ್ಲವಿ ವಿಚಾರಣೆ ನಡೆಸಿ ಡಿಸಿಪಿ ಸಾರಾ ಫಾತಿಮಾ ತಿಳಿಸಿರುವಂತ ವಿಚಾರ ಇದು. ಕೌಟುಂಬಿಕ ಕಲಹದಿಂದ ಬೇಸತ್ತು ಕೊಲೆ ಮಾಡಿದ್ದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೊಟ್ಟೆಯ ಭಾಗಕ್ಕೆ 3 ಬಾರಿ ಚುಚ್ಚಿ ಕೊಲೆ ಮಾಡಿರೋದು. ಡಿಸಿಪಿ ಸಾರಾ ಫಾತಿಮಾ ಎದುರು ಪಲ್ಲವಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೌದು, ನನ್ನ ಗಂಡನನ್ನ ಕೊಲೆ ಮಾಡಿದ್ದು ನಾನೇ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಪೊಲೀಸರ ಮುಂದೆ ತಪ್ಪೊಪ್ಪಿಕೊಂಡಿದ್ದಾರೆ ಪತ್ನಿ ಪಲ್ಲವಿ. ಎಸ್, ನಿವೃತ್ತ ಪೊಲೀಸ್ ಮಹಾನಿರ್ದೇಶಕರು ಶಂಕರ್ ಬಿದರಿ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ, ನಿಮಗೆ ವಿಚಾರ ತಲುಪಿದೆ ಅಂತ ಅನ್ಕೊಳ್ತೀನಿ. ಮೊದಲಿಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಈಗ ನನಗೆ ಸಾಯಂಕಾಲ ವಿಷಯ ಗೊತ್ತಾಯ್ತು. ತುಂಬಾ ಆಘಾತಕಾರಿಯಾದಂತ ಒಂದು ವಿಷಯ ಅದು.
ಹಾಂ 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 ಸರ್.
ಅಲ್ಲದೆ ಅವರ ಕುಟುಂಬಸ್ಥರಿಂದಲೇ ಅವ್ರ ಕೊಲೆಯಾಗಿದೆ ಅಂತ ಕೇಳಿ ಬಹಳ ಅಂದ್ರೆ ಬಹಳ ದುಃಖ ಆಗುತ್ತೆ.
ಹ್ಞೂ,
ಒಂದು ವೇಳೆ ಏನಾದರೂ ಡಿಫ್ರೆನ್ಸ್ ಇದ್ರೆ ಚರ್ಚೆ ಮೂಲಕ ಬಗೆಹರಿಸ್ಕೋಬಹುದಾಗಿತ್ತು, ಇಲ್ಲ ಬೇರೆ ಬೇರೆ ಆಗಿ ಇರಬೇಕಾಗಿತ್ತು.
ಹೌದು ಹೌದು ಸರ್. ಹ್ಞೂ
ಆದರೆ ಈ ಕೊಲೆ ಮಾಡಿರ್ತಕ್ಕಂಥದ್ದು ಬಹಳ ಒಂದು ಬೇಜಾರಾಗುತ್ತೆ, ಬಹಳ ದುಃಖ ಆಗುತ್ತೆ. ಇದು ನಿಜವಾಗಿಯೂ ಒಂದು ಶೋಚನೀಯವಾದಂತ ಒಂದು ವಿಷಯ.
ಹ್ಞೂ ನೋಡಿ ಸರ್, ಈಗ ವಿಚಾರಣೆ ಸಂದರ್ಭದಲ್ಲಿ ಒಪ್ಕೊಂಡಿದಾರಂತೆ, ಹೌದು ನಾನೇ ಕೊಲೆ ಮಾಡಿದ್ದೀನಿ ಅಂತ ಹೇಳಿ. ಅಂದ್ರೆ ಅಷ್ಟೊಂದು ಕೋಪ ಹೆಂಗ್ ಸರ್ ಒಬ್ಬ ವ್ಯಕ್ತಿಗೆ ಅಂತ?
ಗೊತ್ತು, ಅವರು ನೇರವಾಗಿ ನನಗೆ ಯಾವಾಗಲೂ ನನ್ನ ನಿಯಂತ್ರಣದಲ್ಲಿ ಅವ್ರು ಯಾವಾಗಲೂ ಕೆಲಸ ಮಾಡಿಲ್ಲ. ಮತ್ತು ಅವ್ರ ಕುಟುಂಬದ ಬಗ್ಗೆಯೂ ನನಗೆ ಹೆಚ್ಚು ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಅವ್ರು ನಮ್ಮ ಲೊಕ್ಯಾಲಿಟಿಯಲ್ಲಿ ಇರಲ್ಲ, ಅವರು HSR ಲೊಕ್ಯಾಲಿಟಿಯಲ್ಲಿ ಇರ್ತಾರೆ.
ಓಕೆ. ಹ್ಮ್
ಬಟ್ ನಮ್ಮ OmPrakash ಅವರು ಒಬ್ಬ ಒಳ್ಳೆ ಅಧಿಕಾರಿ ಅಂತ ನಾನು ಯಾವತ್ತೂ ಭಾವಿಸಿದ್ದೀನಿ. ಅವರು ನನಗೆ ಪರಿಚಯ ಇದ್ರು ಚೆನ್ನಾಗಿ.
ಹ್ಮ್ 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 ಹ್ಮ್
ಅವ್ರ ಬಗ್ಗೆ ನಾನು ಕೆಟ್ಟದ್ದೇನು ಯಾವಾಗಲೂ ಕೇಳಿಲ್ಲ. ಆದ್ರೆ ಅವ್ರ ಕೌಟುಂಬಿಕ ಜೀವನದ ಬಗ್ಗೆ ನನಗೇನು ಗೊತ್ತಿರಲಿಲ್ಲ.
ಹ್ಮ್ ಓಕೆ ಸರ್, ಈಗ ಅವರೇ ತಪ್ಪೊಪ್ಕೊಂಡಿದ್ದಾರೆ, ಅವರ ಪತ್ನಿ ಪಲ್ಲವಿ ಅವರು. ಏನು ಶಿಕ್ಷೆ ಆಗ್ಬೋದು ಸರ್ ಅದು?
ಅದು ಏನು, ಅದು ತನಿಖಾಧಿಕಾರಿಗಳು ಏನ್ ನ್ಯಾಯಬದ್ಧವಾಗಿ ಮಾಡಬೇಕು ಅದು ಮಾಡ್ತಾರೆ. ನಾವು ಅದ್ರ ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ.
ಓಕೆ, ಅಂದ್ರೆ ಸಹಜವಾಗಿ ಇಂಥ ಕೇಸ್ಗಳಲ್ಲಿ ಏನು ಶಿಕ್ಷೆ ಆಗಬಹುದು ಸರ್ ಅಂತ?
ಅದು ನೋಡಿ, ಅದು ತನಿಖೆ ಆಗ್ಲಿ, ಅದು ಏನ್ ಬೇಕೋ ಅದು ಮಾಡ್ತಾರೆ. ಎಲ್ಲರಿಗೂ ಏನಾಗುತ್ತೆ ಅದೇ ಆಗುತ್ತೆ.
ಹಾಂ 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 ಸರ್, ಇದು ಈ ತನಿಖೆಯ ಪ್ರೊಸೆಸ್ ಯಾವ ಥರ ಇರುತ್ತೆ ಸರ್ ಅಂತ?
ತನಿಖೆ ಎಲ್ಲ ಕೊಲೆ ಕೇಸ್ಗಳು ಹೆಂಗ್ ತನಿಖೆ ಮಾಡ್ತಾರೆ ಅದೇ ಪ್ರಕಾರ ಇದು ತನಿಖೆ ಮಾಡ್ತಾರೆ. ಏನು ಭೇದ ಭಾವ ಇರೋದಿಲ್ಲ.
ಹಾಂ ಹ್ಮ್ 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 Okay okay sir, thank you guarantee news ಜೊತೆಗೆ ಮಾತನಾಡಿದ್ದಕ್ಕೆ.
ನಮಸ್ಕಾರ, ನಮಸ್ಕಾರ,
Thank you, thank you sir. Yes, ಇರುವುದು ಶಂಕರ್ ಬಿದರಿ, ನಿವೃತ್ತ ಪೊಲೀಸ್ ಮಹಾನಿರ್ದೇಶಕರ ಮಾತು. ಅವ್ರಿಗೂ ಕೂಡ ಆಘಾತ ತಂದಿದೆ ಈ ಒಂದು ವಿಚಾರ. ಯಾಕೆ ಅಂತ ಹೇಳಿದರೆ DG-IGP ಸಾಮಾನ್ಯ ಪೊಲೀಸ್ ಅಲ್ಲ ಇಲ್ಲಿ ಕೊಲೆಯಾಗಿರೋದು. DG-IGP, ನಿವೃತ್ತ DG-IGP ಅವರನ್ನು ಅವರ ಪತ್ನಿನೇ ಕೊಲೆ ಮಾಡಿ, ಮತ್ತೆ ಕೊಲೆ ಮಾಡಿದ್ದು ನಾನೇ ಅಂತ ಹೇಳಿ ಒಪ್ಕೊಂಡಿದ್ದಾರೆ.